ವಕ್ಫ್ ಬೋರ್ಡ್ ಹೆಸರಿನಲ್ಲಿ ಬಡವರ, ರೈತರ, ಶ್ರಮಿಕರ, ಮಠಗಳ, ದೇವಸ್ಥಾನಗಳ ಜಮೀನುಗಳನ್ನು ಅಕ್ರಮವಾಗಿ ಕಬಳಿಸಲು ಷಡ್ಯಂತ್ರ ನಡೆಸುತ್ತಿರುವ ರಾಜ್ಯ ಸರ್ಕಾರ ವಿರುದ್ಧ ಮಾಜಿ ಸಚಿವರು ಹಾಗೂ ಔರಾದ್ ಶಾಸಕರಾದ ಶ್ರೀ ಪ್ರಭು ಬಿ.ಚವ್ಹಾಣ್ ಅವರು ಆಕ್ರೋಶ ಹೊರಹಾಕಿದರು. ಔರಾದ ಪಟ್ಟಣದಲ್ಲಿ ಶನಿವಾರ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು. ಬಿಜೆಪಿ ಮಂಡಳ ಅಧ್ಯಕ್ಷರಾದ ರಾಮಶೆಟ್ಟಿ ಪನ್ನಾಳೆ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕಿರಣ್ ಪಾಟೀಲ್, ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ಶಿವರಾಜ್ ಅಲ್ಮಾಜೆ, ಶಿವಾಜಿರಾವ್ ಪಾಟೀಲ್ ಮುಂಗನಾಳ, ದೊಂಡಿಬಾ ನರೋಟೆ, ಶ್ರೀನಿವಾಸ್ ಖೂಬಾ, ಸಂತೋಷ್ ಬೋಕಲವಾರ, ಖೇರವ ಪವಾರ್, ಸಂಜು ಒಡೆಯರ್, ಬಸವರಾಜ್ ಹಳ್ಳೆ, ಮೃತ್ಯುಂಜಯ, ಅನಿಲ್ ಗುಂಡಪ್ಪ ಹಾಗೂ ಇತರರಿದ್ದರು. ಸುಪ್ರಭಾತ ನ್ಯೂಸ್, ಔರಾದ.
ಗೌರ್ಮೆಂಟ್ ಹಾಸ್ಪಿಟಲ್ ವಕ್ಫ್ ಬೋರ್ಡ್ ಪಾಣಿ ಆಗಿದೆ. ನಮ್ಮ ಜಮಾಪುರ್ನಲ್ಲಿ ಎಲ್ಲಿ ಒಂದ್ ಜನ ಬಿ ಮುಸ್ಲಿಂ ಬಾಂಧವರು ಇಲ್ಲ. ಎಲ್ಲಿ ವಕ್ಫ್ ಬೋರ್ಡ್, ಪೂರಾ ಊರು ವಕ್ಫ್ ಬೋರ್ಡ್ ಆಗಿದೆ. ಈ ಕಾಂಗ್ರೆಸ್ ಯಾವ ತರ ಮಾಡ್ತಾ ಇದಾರ, ಈ ಜಮೀರ್ ಅಹಮದ್ ಖಾನ್ ಅವರು ಮುಖ್ಯಮಂತ್ರಿ ಡೈರೆಕ್ಷನ್ ಮೇಲೆ ರೈತರು ಯಾವ ತರ ಜಮೀನು ಬಳಕೆ ಆಗ್ತಾ ಇದೆ, ರಾತೋರಾತ್ ಪಾನಿ ಚೇಂಜ್ ಆಗ್ತಾ ಇದೆ. ಅದಕ್ಕಾಗಿ ನಾವು ರೈತರ ಸಲುವಾಗಿ, ರೈತರ ಅವರನ್ನೇ ಸಲುವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀನಿ. ಬಹಳ ದೊಡ್ಡ ಹೋರಾಟ ಆಗ್ತಾ ಇದೆ. ಕಾಂಗ್ರೆಸ್ ಏನ್ ಬಿ ಮಾಡಲಿ, ನಾನು ಯಾವ ಕಾರಣಕ್ಕೆ ಬಿಡಲ್ಲ. ನಮ್ಮ ಸರ್ಕಾರ, ನಮ್ಮ ಕರ್ನಾಟಕ ಮಹಾಜನತಾ ಅವರು ವಿರೋಧಿ ಪಕ್ಷದಲ್ಲಿ ನಾನು ಸ್ಥಾನ ಕೊಟ್ಟಿದ್ದಾರೆ. ನಮ್ಮ ಜವಾಬ್ದಾರಿ ಏನಿದೆ, ನಮ್ಮ ಜವಾಬ್ದಾರಿ ಜನರಿಗೆ ಅನ್ಯಾಯ ಆಗ್ತಾ ಇದೆ, ರೈತರಿಗೆ ಮೋಸ ಆಗ್ತಾ ಇದೆ, ಸರ್ಕಾರ ಧೋಕಾ ಮಾಡ್ತಾ ಇದ್ದಾರೆ, ಸರ್ಕಾರ ಅಭಿವೃದ್ಧಿ ಮಾಡ್ತಾ ಇಲ್ಲ. ಅದಕ್ಕಾಗಿ ಈ ವಕ್ಫ್ ಬೋರ್ಡ್ ಒಂದೇ ಕಾಸ್ ಸಲುವಾಗಿ ಮುಸ್ಲಿಂ ಬಾಂಧವ ನಮ್ಮ ವಿರೋಧ ಇಲ್ಲ, ಮುಸ್ಲಿಂ ಬಾಂಧವ ನಮಗೆ ಜಗಳ ಇಲ್ಲ. ಸಲುವಾಗಿ ನಮ್ಮ ವಿಜೇಂದ್ರ ನೇತೃತ್ವದಲ್ಲಿ 15,000, 20,000 ಆಸ್ಪಾಸ್ ನಾನು ಎಲ್ಲ ಕಡೆಯಿಂದ ಬಸವ ಕಲ್ಯಾಣ್, ಹುಮ್ನಾಬಾದ್, ಔರಾದ್, ಬೀದರ್, ಭಾಲ್ಕಿ ಎಲ್ಲ ಕಡೆಯಿಂದ ಬಹಳ ದೊಡ್ಡದಲ್ಲಿ ಹೋರಾಟ ಮಾಡ್ತಾ ಇದ್ದೀನಿ. ಜನ ಜಾಗೃತಿ ಮಾಡ್ತಾ ಇದ್ದೀನಿ, ರೈತರಿಗೆ ಜಾಗೃತಿ ಮಾಡ್ತಾ, ರೈತರು ಹೇಳ್ತಾ ಇದ್ದೀನಿ, ತಾವು ಪಾನಿ ನೋಡಿ, ಬಟ್ ನಮ್ದು ನಮ್ಮ ಮುಸ್ಲಿಂ ಬಾಂಧವರಿಗೆ ಬೇಕಂತ ಬೆಂಕಿ ಹಾಕ್ತಾ ಇದ್ದೀರಿ, ಮೇಲ್ ಒಂದೇ ಕಾಸ್ಟ್ಗೆ ಮೇಲ್ ಮಾಡ್ತಾ ಇದ್ದೀರಿ, ಬೇರೆಗೆ ಅನ್ಯಾಯ ಮಾಡ್ತಾ ಇದ್ದೀರಿ. ನೀ ಯಾರು ಹೇಳಿದ್ರು, ಬಂದಾರ ಕಮಿಟಿ ನಮ್ಮ ಜೊತೆ. ಯಾವ ಅಪಪ್ರಚಾರ ಮಾಡ್ತಾ ಇದ್ರಿ? ಲೋಕಶಾಹಿನಲ್ಲಿ, ಪ್ರಜಾಪ್ರಭುತ್ವದಲ್ಲಿ ಸೋಲ್ ಗೆಲುವು ಇದೆ. ಆಫೀಸ್ ಹೋದ್ರೆ ಇನ್ನು ಇವನ್ ಆಫೀಸ್ಗೆ ಫೋನ್ ಮಾಡಿದ್ದೀನಿ ನಾನು, ಏನ್ ಸರ್ ಫಂಡ್ ಬರ್ತಾ ಇಲ್ಲ ಏನಂದ್ರು. ಏನ್ ಮಾಡ್ಲಿ ಶಾಸಕರೇ, ಫಂಡೇ ಇಲ್ಲ ಸರ್ಕಾರ ಕಡೆ, ದುಡ್ಡೇ ಇಲ್ಲ ಸರ್ಕಾರ ಕಡೆ. ಒಂದು MLA, Congress MLA ಅಲ್ಲಿ ಹೇಳ್ತಾ ಇದ್ದಾರೆ, ಒಂದು 2-3 ಸ್ಕೀಮ್ ಕ್ಲೋಸ್ ಮಾಡ್ಬೇಕು. ಗುರುಗಳೇ, ತುಳಜಾಪುರ ಹೋಗಿದ್ದೀನಿ ಅಂತ ಪೇಪರ್ ನೋಡಿ ಬಂದಿಲ್ಲ. ಫುಲ್ ಅವ್ರ ಜಾಹೀರಾತಿ ಯಾವ ತರ ನಾನು ಕನ್ನಡದಲ್ಲಿ ಮೋಸ ಮಾಡ್ತಾ ಇದ್ದೀನಿ, ತಾವೇ ಮೋಸ ಮಾಡ್ರಿ. ಅಲ್ಲಿ ಬಂದಿಲ್ಲ. ನಮ್ ಜನರಿಗೆ ನಾವು ಒಂದ್ ಟೈಮ್ ಮೋಸ ಮಾಡಿದಿರಿ, ಒಂದ್ ಟೈಮ್ ಸುಳ್ಳ ಅಮೀಸ್ ಹೇಳಿ ಬಂದಿರಿ. ಅಧ್ಯಕ್ಷರು ಅಲ್ಲಿ ಕೇಂದ್ರ ಸಚಿವರು ಜನಪ್ರಿಯ ಪ್ರಹ್ಲಾದ್ ಜೋಶಿಜಿ ಅವರು ನಮ್ಮ ಬಿ ಅರ್ಜುನರ ಜೊತೆ ಬೀದರ್ಗೆ ಬರ್ತಾ ಇದ್ದಾರೆ. ಜೊತೆಗೆ ಮಾಜಿ ಸಿಎಂ, ಹಾಲಿ ನಮ್ಮ ಪಾರ್ಲಿಮೆಂಟ್ ಮೆಂಬರು ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಅವರು ಬರ್ತಾ ಇದ್ದಾರೆ. ಆಮೇಲೆ ನಮ್ಮೆಲ್ಲ ಪೂರ್ತಿ ಜನ ಬರ್ತಾ ಇದ್ದಾರೆ. ಆಮೇಲೆ 4 ತಾರೀಕು ಆಗ್ತಾ 10 ಗಂಟೆಗೆ ಬೀದರ್ನಲ್ಲಿ ಗಾಂಧಿ.